ಕೆಮ್ಮು ಇದ್ದಾಗ ಯಾವುದನ್ನು ಸೇವಿಸಬಾರದು? ಆಪ್ಷನ್ಸ್ ಎ ಡೈರಿ ಉತ್ಪನ್ನಗಳು, ಬಿ ಸಿಟ್ರಿಕ್ ಹಣ್ಣುಗಳು, ಸಿ ಸಂಸ್ಕರಿಸಿದ ಆಹಾರ, ಡಿ ಮಸಾಲ ಪದಾರ್ಥ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಕೆಮ್ಮು ಇದ್ದಾಗ ಡೈರಿ ಉತ್ಪನ್ನಗಳನ್ನು, ಸಿಟ್ರಿಕ್ ಹಣ್ಣುಗಳನ್ನು ತಿನ್ನುವುದರಿಂದ ಕೆಮ್ಮು ಜಾಸ್ತಿ ಆಗುವ ಸಂಭವ ಇರುತ್ತದೆ. ಸಂಸ್ಕರಿಸಿದ ಆಹಾರ ಮತ್ತು ಮಸಾಲ ಪದಾರ್ಥಗಳು ಗಂಟಲಲ್ಲಿ ಕೆರೆತ ಹೆಚ್ಚಿಸುತ್ತದೆ. ಆದ್ದರಿಂದ ಕೆಮ್ಮು ಇದ್ದಾಗ ಈ ಪದಾರ್ಥಗಳನ್ನು ಸೇವಿಸಬಾರದು. ಎರಡನೇ ಪ್ರಶ್ನೆ, ಆರೋಗ್ಯ ವೃದ್ಧಿಯಿಂದ ಹಿಡಿದು ಸೌಂದರ್ಯ ವರ್ಧಕವಾಗಿ ಯಾವುದು ಕೆಲಸ ಮಾಡುತ್ತದೆ? ಆಪ್ಷನ್ಸ್ ಎ ನಿಂಬೆಹಣ್ಣು, ಬಿ ರೋಜ್ ವಾಟರ್, ಸಿ ಮೆಂತ್ಯ, ಡಿ ತೆಂಗಿನ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆಹಣ್ಣು. ನಿಂಬೆಹಣ್ಣು ಆರೋಗ್ಯ ವೃದ್ಧಿಯಿಂದ ಹಿಡಿದು ಸೌಂದರ್ಯ ವರ್ಧಕವಾಗಿ ಕೆಲಸ ಮಾಡುತ್ತದೆ. ಮೂರನೇ ಪ್ರಶ್ನೆ, ಯಾವ ಸಮಸ್ಯೆ ಇರುವವರು ಕಿವಿಗೆ ಎಣ್ಣೆ ಹಾಕಬಾರದು? ಆಪ್ಷನ್ಸ್ ಎ ಕಿವಿ ನೋವು, ಬಿ ಕಿವುಡುತನ, ಸಿ ಕಿವಿ ಸೋಂಕು, ಡಿ ಕಿವಿ ಸೋರುವಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು ಡಿ. ಕಿವಿ ಸೋಂಕು ಮತ್ತು ಕಿವಿ ಸೋರುವಿಕೆ ಇರುವವರು ಕಿವಿಗೆ ಎಣ್ಣೆ ಹಾಕಬಾರದು. ನಾಲ್ಕನೇ ಪ್ರಶ್ನೆ, ಕ್ಯಾನ್ಸರ್ ಬರುವುದನ್ನು ತಡೆಯುವ ಹಣ್ಣು ಯಾವುದು? ಆಪ್ಷನ್ಸ್ ಎ ಪರಂಗಿ ಹಣ್ಣು, ಬಿ ಕರ್ಬೂಜ, ಸಿ ಹಲಸು, ಡಿ ಚಕ್ಕೊತ್ತ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಬೂಜ. ಕರ್ಬೂಜ ಕ್ಯಾನ್ಸರ್ ಬರುವುದನ್ನು ತಡೆಯುತ್ತದೆ. ಐದನೇ ಪ್ರಶ್ನೆ, ಭೂಮಿಯ ಮೇಲೆ ಎಷ್ಟು ಸಾಗರಗಳಿವೆ? ಆಪ್ಷನ್ಸ್ ಎ 10 ಸಾಗರ, ಬಿ 15 ಸಾಗರ, ಸಿ 8 ಸಾಗರ, ಡಿ 5 ಸಾಗರ. ಸರಿಯಾದ ಉತ್ತರ ಆಪ್ಷನ್ ಡಿ 5 ಸಾಗರ. ಭೂಮಿಯ ಮೇಲೆ 5 ಸಾಗರಗಳಿವೆ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ, ಇದು ಯಾವ ನಟಿಯ ಕಣ್ಣುಗಳು? ಇದು ಶುಭ ಪೂಂಜಾ ಅವರ ಕಣ್ಣಿನ ಚಿತ್ರ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು.
ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಇದು ಯಾವ ನಟಿಯ ಕಣ್ಣುಗಳು? ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋಗೆ ಮೆಚ್ಚುಗೆಯ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. Love you all, take care.